तो मुझे बहुत प्राउड फील होता है।
क्या बात।
मुझे लगता है कि एक सिंगर जाता है, दूसरा सिंगर आता है, ये रीति है। एक एक्टर जाता है, दूसरा एक्टर आता है। तो अगर मैं जाती हूँ और अगर कोई आता है और वो लेजल हो मेरी जगह, तो
क्या बात है, क्या बात है। आपकी
ಇವ್ ಮಾಡಿಲತ್ತ ನೋಡ್ರಿ ಈಗ.
और मुझे पवन के लिए बोलना है, पवन बहुत शांत रहते हो, कुछ बोलते नहीं हो। जब आप गाते हो ना पवन, वो इतना खूबसूरत है, इतना अलग है। और मैं जब आप गा रहे थे, मैं यही सोच रही थी हम Pawandeep को ऐसे
Happy birthday to you. Happy birthday to dear Vinnu. Happy birthday to you.
Pawan आपके लिए और Laser के लिए।
ಮಾಮಕ್ ತಿನ್ಸು.
मैम आपने इतनी बड़ी बात बोल दी ऑलरेडी हमारे लेजर के लिए, तो मैं मैं तो कुछ भी नहीं बोल सकता हूँ।
ಆಹಾ, ಒಣ ತಿಂಬದಿಟೆ.
अभी तो सीख रहे हैं बस, जब बोलूंगा तब भी कुछ नहीं बोल पाऊंगा।
ತಳ್ಕೊಂಡ.
लेजल और पवनदीप, आपने भूकंप मचा दिया।
ಇಲ್ಲ ನೋಡು. Happy birthday Ranu.
दोस्तों, अब जो आने वाली है उसका नाम खुशी है।
अरे हम सब नहीं कहते आपसे मिलकर खुशी हुई, पर जब खुशी की मम्मी खुशी के पापा से मिली, असल में खुशी तब हुई।
ಅದು ಕ್ರೀಮ್ ಇಲ್ಲ.
सागर खुशी नागर फ्रॉम टीम सलमान, और उनका साथ दे रहे उन्हीं के कैप्टन सलमान अली।
ಥೋಡೆ ಹಚ್ಕೋಬೇಕು. ಥೋಡೆ ಹಚ್ಕೋ.
ಪ್ಲೀಸ್ ಪ್ಲೀಸ್. ಅದೇ
ಚಿನ್ನು, ನೀ ಫೋನ್ ತಗೋ ಚಿನ್ನು.
ಏನದು? ಯಾಕೋ?
ಹಾ ರೀ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಮಾತಾಡೋಕ್ಕೆ ಬರ್ತಾಯಿಲ್ಲ, ಬಟ್ ಸರಿ ಹೋಗುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ಅದೇ ಅದೇ ಅದಾಗದೇ ಸರಿ ಹೋಗುತ್ತೆ. ಕೆಲಸ ಮಾಡ್ತಾ ಮಾಡ್ತಾ ಎನರ್ಜಿನೂ ಬರುತ್ತೆ. ಏನು ಕೆಲಸ ಇವತ್ತು ಸಂಡೇ. ಎಲ್ರಿಗೂ happy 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 Sunday. ನಂದು ಇವತ್ತು ಹ್ಯಾಪಿ ಸಂಡೇ ಇಲ್ಲ, ಅನ್ಹ್ಯಾಪಿ ಸಂಡೇ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಆರೂವರೆಯಿಂದ ಎಲ್ಲ ತೆಗ್ದಿದ್ದೀನಿ, ಇವಾಗೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆರೂವರೆಗೆ ಎದ್ದಿದ್ದೀನಿ. ಸಂಡೇ ಆಲ್ಮೋಸ್ಟ್ ಯಾವಾಗಲೂ ಲೇಟ್ ಮಾಡ್ತೀನಿ, ಬಟ್ ಇವಾಗ ಬೇಗ ಎದ್ದು ಬೇಗ ಎದ್ದಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ಕಸನ ತೆಗ್ದಿದ್ದೀನಿ. ಇರಿ, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ. ಇದೆಲ್ಲ ಕಸ ಇದೆಲ್ಲ ಕಸ ಇಲ್ಲಿ ಸಂದಿಯಲ್ಲಿತ್ತು ಫುಲ್ಲು. ಇದನ್ನು ಕ್ಲೀನ್ ಮಾಡಿದ್ದೀನಿ ಇವಾಗ. ಇದು ಬ್ಯಾರಲ್ಲು, ಈ ಡ್ರಮ್ಮು ಒಳಗಡೆ ಹೋಗುತ್ತೆ. ಆಮೇಲೆ ನಮ್ಮ ಮನೆ ಅವತಾರ ನೋಡ್ತೀರಾ ನೀವು. ಅಲ್ಲಿ ಬಾಕ್ಸ್ಗಳೆಲ್ಲ ನಾನೇನು ಮಾಡಿದ್ದೀನಿ ಅಂದರೆ ರಾತ್ರಿನೇ ತೊಳೆದಿಟ್ಬಿಟ್ಟಿದ್ದೀನಿ. ಇದೆಲ್ಲ ಫುಲ್ಲು ರಾತ್ರಿನೇ ತೊಳೆದಿಟ್ಬಿಟ್ಟಿದ್ದೆ ಒಣಗಲಿ ಅಂತ ಸ್ವಲ್ಪ. ಇಲ್ಲಿ ನೋಡಿ, ಇದೆಲ್ಲ ಇಲ್ಲಿ ತೆಗಿಬೇಕು, ಇಲ್ಲಿ ಇದು ತೆಗಿಬೇಕು, ಅಲ್ಲಿ ಅಲ್ಲಿ ನೋಡಿ ಫುಲ್ಲು ಅದೆಲ್ಲ ಕ್ಲೀನ್ ಮಾಡಬೇಕು. ಬೆಡ್ ಮೇಲಿಂದ ಅಲ್ಲಿ ಅದು ಕ್ಲೀನ್ ಮಾಡಬೇಕು. ಆಮೇಲೆ ಇಲ್ಲಿ ಒಳಗಡೆ ಬಂದರೆ ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ಅಂತ. ಇಲ್ಲಿ ನೋಡಿ, ಎಲ್ಲ ತೆಗೆದಿಟ್ಟು ಬಿಟ್ಟಿದ್ದೀನಿ. ಕ್ಲೀನ್ ಮಾಡೋಕ್ಕೆ ಅಂತಲೇ ತೆಗೆದಿದ್ದೀನಿ. ಅಲ್ಲಿ ಮೇಲೆಯಿಂದ ಇನ್ನೂ ಎಲ್ಲ ತೆಗಿಬೇಕು, ಅದು ತೆಗಿತೀನಿ. ಒಂದೊಂದಾಗಿ ಒಂದೊಂದಾಗಿ ಮಾಡ್ಕೊತೀನಿ. ಬರ್ಡನ್ ಆಗ್ತಾಯಿದೆ ನನಗೆ, ಯಪ್ಪ ಇದೆಲ್ಲ ಯಾವಾಗ ಮಾಡಲಿ ಅನಿಸ್ತೈತೆ. ಎನಿವೇಸ್ ಮಾಡ್ತೀನಿ ಹಂಗೆ ಸೆಂಟ್ರ್ ಸೆಂಟ್ರಲ್ಲಿ ಮತ್ತು ನಿಮಗೆ ಶೇರ್ ಕೂಡ ಮಾಡ್ತೀನಿ ಎಷ್ಟು ಗಲೀಜಾಗಿತ್ತು, ಎಷ್ಟು ನೀಟಾಗಿ ಮಾಡಿದ್ದೀನಿ ಅಂತ. ನೋಡಿ, ಇದೆಲ್ಲ ಚಪ್ಪಲಿಗಳೆಲ್ಲ ಏನು ಮಾಡಿದ್ದೀನಿ ಅಂತಂದರೆ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಇಟ್ಟಿದ್ದೀನಿ.
ಇದನ್ನು ಒಳಗಡೆ ಹೋಗುತ್ತೆ ಇವಾಗ. ಬಾಯ್. ಹಾಯ್, ಬನ್ನಿ ಟೀ ಕುಡಿಯೋಣ. ಟೀ ಕುಡಿಯೋಣ. ಟೀ ಮಾಡಿದ್ದೀನಿ, ತಲೆ ಓಡ್ತಾ ಇಲ್ಲ ಯಾವ ಕಡೆಯಿಂದನೂ, ಅದಕ್ಕೆ ಟೀ ಟೀ ಕುಡಿತಾ ಇದ್ದೀನಿ. ನೋಡೋಣ ಅವಾಗೇನಾದರೂ ತಲೆ ಓಡುತ್ತೆ ಅಂತ. ಸುಮ್ಮನೆ ಅಲ್ಲಿಂದ ಇಲ್ಲಿ ಇಡ್ತಾ ಇದ್ದೀನಿ, ಇಲ್ಲಿಂದ ಅಲ್ಲಿ ತೆಗೆದು ಇಡ್ತಾ ಇದ್ದೀನಿ. ಅದಕ್ಕೆ ಒಂದು ಹಾಫ್ ಆ್ಯನ್ ಅವರ್ ಬ್ರೇಕ್ ತಗೊಂಡು ಪಟ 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 ಅಂತ ಮುಗಿಸ್ಬಿಡ್ಬೇಕು. ಆ್ಯಕ್ಚುಲಿ ಫೋರ್ ಓ ಕ್ಲಾಕ್ ಒಳಗಡೆ ಮುಗಿಸ್ಬೇಕು. ನಾಲ್ಕು ಗಂಟೆ ಟಾರ್ಗೆಟ್ ಇಟ್ಟಿದ್ದೀನಿ, ನಾಲ್ಕು ಗಂಟೆ ಒಳಗಡೆ ಎನಿ ಕಂಡೀಷನ್ ಮುಗಿಸ್ಲೇಬೇಕು ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಪಕ್ಕ ಮುಗ್ದೆ ಮುಗಿಯುತ್ತೆ. ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಒಂಬತ್ತು ಗಂಟೆಗೆ ಬ್ರೇಕ್ ತಗೊಳ್ದೆ ಕೆಲಸ ಮಾಡಿದರೆ ಆಗುತ್ತೆ, ಇಲ್ಲಾಂದರೆ ಆಗಲ್ಲ, ದೇವರಾಣೆಗೂ ಆಗಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಬಾಯ್. ಚಿನ್ನ ಒಳಗಿನ ಬಕೆಟ್. ನನ್ನ ಪ್ಯಾಂಟು.
ಇಲ್ಲದ ಬಟ್ಟೆ ಇಲ್ಲದ ಮಮ್ಮಿ. ಈಗ ಸರಿ. ನಾ ಪೂರ ಒಳಗಿನ ಟೂರ್ ಮಾಡ್ಕೊಂಡು ಬಂದೆ. ಬಟ್ಟೆ ಹಾಕೊಂಬ ಏನು ಬಿಡಕ್ಕವ್ವ ಕಲ್ ಕೆಳಗೆ ಬಿದ್ದಿಲ್ಲ, ಕೆಳಗೆ ಬಂದ. ಹಾಂ, ಕೆಳಗೆ.
ಫ್ಯಾನ್ ಬಂದ್ ಮಾಡು.
ಅಯ್ಯೋ, ಹಾಕೊಮ್ಮವ್ವ.
ಫ್ಯಾನ್ ಬಂದ್ ಮಾಡಿದಾರೆ.
ಮಮ್ಮಿ, ಮಾಮ ಬಂದು.
ಬಸ್ ನೋಡಿ, ಇದಕ್ಕೆ ಭೀ ಮಾಡ್ಬೇಕೆ.
ಪಪ್ಪ, ನಿಮ್ದು ಭೀ ಮಾಳೆ ಕಸ ಗುಡ್ಸ್ ಕಸ. ಹಾಯ್ ಫ್ರೆಂಡ್ಸ್, ನೋಡಿ, ಇದು ಅಲ್ಲಿರೋದು ಇಲ್ಲಿಗೆ ಟ್ರಾನ್ಸ್ಫರ್ ಆಯಿತು. ಮತ್ತು ಇದು ಫುಲ್ ಸೆಟಪ್ ಆಯಿತು, ಇದು ಫುಲ್ ಆಯಿತು ಇದು. ಸೊ ಅದೆಲ್ಲ ಹಚ್ಚಿದೀವಿ, ಅದಲ್ಲೇ ಇರುತ್ತೆ. ಫುಲ್ ಆಯಿತು. ಓ.
ಮುಖ ತೋರ್ಸಿ ಕಡೆ.
ಫ್ರಿಜ್ಜೆಲ್ಲ ಕ್ಲೀನ್ ಆಯಿತು. ಇದನ್ನು ತೆಗೆದ್ಬಿಟ್ಟು ತೊಳೆದಿಲ್ಲ ನಾನು. ಎವ್ರಿ ಟೈಮು ತೆಗೆದ್ಬಿಟ್ಟು ತೊಳಿತೀನಿ, ಬಟ್ ಇವಾಗ ತೆಗೆದ್ಬಿಟ್ಟು ತೊಳೆದಿಲ್ಲ. ಇದೇ ಇನ್ನು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ತೆಗೆದ್ಬಿಟ್ಟು ತೊಳೆದಿಲ್ಲ, ಹಂಗೆ ಕ್ಲೀನ್ ಮಾಡಿದ್ದೀನಿ. ಜಾಸ್ತಿ ಏನು ಗಲೀಜಾಗಿರಲಿಲ್ಲ, ಸೊ ಹಾಗಾಗಿ ಹಂಗೆ ಕ್ಲೀನ್ ಮಾಡಿದ್ದೀನಿ. ಓಕೆನಾ? ಬಾಯ್. ಕೆಳಗಡೆ ನೋಡಿದರೆ ಬೆಚ್ಚಿ ಬಿದ್ದೋಗ್ತೀರ ನೀವು, ಹಂಗೆಲ್ಲ ಐತೆ. ಇದೆಲ್ಲ ಸೂಟಿ ಒರೆಸಿ ಅಲ್ಲೆಲ್ಲ ಗಲೀಜಾಗಿದೆ ನೋಡಿ, ಅದೆಲ್ಲ ತೆಗಿಬೇಕು. ಇಲ್ಲೆಲ್ಲ ನೋಡಿ ಹೆಂಗಾಗಿದೆ. ಈ ಸಾರಿ ಒಳಗಡೆದು ಡೈರೆಕ್ಷನ್ ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ಇಲ್ಲಿ ನೋಡಿ, ಇದೆಲ್ಲ ತೆಗಿಬೇಕು ಇನ್ನು.
ಇಲ್ಲಿ ನೋಡಿ, ಇಲ್ಲಿ ಮಂಚ ಇಟ್ಟಿದ್ದಕ್ಕೆ ಇಲ್ಲೆಲ್ಲ ಗೋಡೆ ಹಂಗಾಗ್ಬಿಟ್ಟಿದೆ. ಅದಕ್ಕೆ ಆ ತ ಆ ಕಡೆಯಿಂದ ಸರಿಸ್ಬಿಟ್ಟು ಮತ್ತೆ ಮುಂಚೆ ಹೆಂಗಿತ್ತು ಹಂಗೆ ಮಾಡಿದ್ದೀನಿ. ಇವಾಗ ಮಾತಾಡೋಕ್ಕಾಗ್ತಾಯಿಲ್ಲ, ದನಿಯೆಲ್ಲ ಹಂಗಾಗ್ಬಿಟ್ಟಿದೆ. ಬಾಯ್. ಫೈನಲಿ ಎಲ್ಲ ಕ್ಲೀನ್ ಆಯಿತು. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಮಾಡಿದ್ದೀನಿ ನಾನು ಎಲ್ಲನೂ. ಅಲ್ಲೆಲ್ಲ ಎಷ್ಟು ಗಲೀಜಾಗಿತ್ತು ಗೊತ್ತಾ, ಅಷ್ಟೊಂದು ಗಲೀಜಾಗಿತ್ತು. ಇಲ್ಲಿ ನೋಡಿ ಕ್ಲೀನ್ ಮಾಡಿದ್ದೀನಿ ಎಲ್ಲನೂ. ಇಲ್ಲಿ ನೋಡಿ ಕೆಳಗಡೆ ಎಷ್ಟು ಗಲೀಜಿತ್ತಲ್ವ, ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇಲ್ಲೂ ಕ್ಲೀನ್ ಮಾಡಿದ್ದೀನಿ. ಇದು ಪೇಂಟ್ ಹೋಗಿರೋದು, ನಾನು ಒರೆಸ್ತಾ ಇದ್ದರೆ ಪೇಂಟ್ ಹೋಗಿದೆ. ಅದು ಫುಲ್ ಕ್ಲೀನ್ ಮಾಡಿಬಿಡಿ ಎಲ್ಲನೂ. ಬಾಯ್. ಇಲ್ಲಿ ನೋಡಿ, ಇಲ್ಲಿ ನೋಡಿ ಇದೆಲ್ಲ ಪ ಇದೆಲ್ಲ ವಿಂಡೋ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಅಂದರೆ ವಿಂಡೋ ಕರ್ಟನ್ಸ್ ತೆಗೆದ್ಬಿಟ್ಟಿದ್ದೀನಿ ನೋಡಿ ಎಲ್ಲನೂ. ಇಲ್ಲಿ ನೋಡಿ ಎಷ್ಟು ಗಲೀಜಾಗಿತ್ತು, ಅದೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಯಾಕ ಅಲ್ಲಿ ಮೇಲೆ ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದೀನಿ. ಕೆಳಗಡೆ ಏನೇನು ಇಲ್ಲ ಇವಾಗ, ಅಲ್ಲಿನೂ ಏನೂ ಇಲ್ಲ ಅಷ್ಟೆಲ್ಲ. ಇದು ಮಾತ್ರ ಇದಕ್ಕೆ ಏನಾದರೂ ಮಾಡ್ತೀನಿ ನಾಳೆ, ಯಾಕಂದರೆ ಇದು ಬೆಡ್ ಇಟ್ಬಿಟ್ಟು ಈ ಕಡೆ ಆಗಿತ್ತು. ಫಸ್ಟು ಬೆಡ್ ಇತ್ತಲ್ವ ಇಲ್ಲಿ, ಅದಕ್ಕೆ ಹಂಗಾಗಿತ್ತು. ಇವಾಗ ಇಲ್ಲಿ ಇಟ್ಟಿದ್ದೀವಿ. ಅದು ಇದು ಹಾಕೋದು ಕವರ್. ಫೋನ್ ಯಾಕೆ ಮಾಡಲತ್ತಿದಿ ನೋಡಿ, ಅದು ಅಲ್ಲಿ ಶಿಫ್ಟ್ ಆಗಿದೆ. ಅಲ್ಲಿದ್ದಿತ್ತು ನೋಡಿ, ಸುಮ್ಮನೆ ಇರಲ್ಲ. ಇಲ್ಲಿಟ್ಟಿದೆ, ಎಷ್ಟು ಚೆನ್ನಾಗಿ ಇಲ್ಲಿಟ್ಟಿದ್ದೆ ನಾನು. ಅದು ಹೊರಗೆ ಫ್ರಿಜ್ ಮೇಲೆ ಇಡುವುದು ಆಯ್ತು.
ಇದು ನನ್ನ ಮೆಡಲ್ ಫ್ಯಾಷನ್ ಶೋ.
ಫುಲ್ ಆನ್ clean ಆಯಿತು. ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಐತೆ, ಹೆಂಗಾಗಿತ್ತಲ್ವಾ ಫುಲ್ಲು.
ಯಾರು ಮುಟ್ಟಲ್ಲ ತಲೆಡು.
ಅಲ್ಲಿ ನೋಡಿ ಏನು
ಮೆಡಲ್.
ಅಲ್ಲಿರಲಿ. ಹಾಂ, ಏವ ಇಬ್ಬರು ಮೈ ತಕೊಂಬಲ್ರಿ, ನಂಗೆ ಭೀ ಮೈ ತಕೊಂಬಲಕ್ಕಾಗಲ್ಲ ಇವತ್ತು. ಫೋರ್
ಹೋಗಪ್ಪು ನಮ್ಮ ಫ್ಯಾನ್.
ಫುಲ್ ಆನ್ ಕ್ಲೀನ್ up ಆಯಿತು, ಕ್ಲೀನ್ ಆಯಿತು. ಇನ್ನು ಬಟ್ಟೆ ವಾಶ್ ಮಾಡೋದು ಮಾತ್ರ ಇರುತ್ತೆ. ಡೈಲಿ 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 ಮಾಡಿ ಬರ್ತೀನಿ. ಹೋಗಿ ಫ್ರೆಶ್ ಅಪ್ ಆಗ್ಬಾ, ಹೋಗಿ ಹೊರಗಿಟ್ಟು ಬಾ ಮಗ. Hi, good morning.
ನಿನ್ನೆ ಎಲ್ಲ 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 ಕೆಲಸ ಆಯಿತು, ನೀಟಾಯಿತು. ಇಷ್ಟು ಮಾತ್ರ ತೆಗೆದಿಡಬೇಕು. ಇದು ಸಂಜೆ ಬಂದು ತೆಗೆದಿಡ್ತೀನಿ. ಇದೆಲ್ಲ ಇದನ್ನು ಮಾತ್ರ ಅನ್ಪ್ಯಾಕ್ ಮಾಡಬೇಕು. ಇದು ಸಂಜೆ ಮಾಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಆಯಿತು. ಅಷ್ಟಾದ್ರೂ ಮತ್ತೆ ಬೆಳಗ್ಗೆ ಬೇಗ ಎದ್ದು ಕೆಲಸ, ಅಡುಗೆ ಮಾಡಿ ಎಲ್ಲನೂ ರೈಸು, ಪಲ್ಯ, ಚಪಾತಿ ಎಲ್ಲ ಮಾಡಿ. ಬಟ್ಟೆ ಅಂತೂ ನಿನ್ನೆ ಕೇಳಲೇಬೇಡಿ, ಅಷ್ಟೊಂದೆಲ್ಲ ಕರ್ಟನ್ಸು ಅದು ಇದು ಎಲ್ಲ, ಇದೆಲ್ಲ ಕರ್ಟನ್ಸು ಕೆಳಗಡೆ ಇರೋದು. ಬಟ್ಟೆ ಜಾಗ ಇಲ್ವಲ್ಲ ಒಗೆಯ ಒಣಗೋಕ್ಕೆ, ಅದಕ್ಕೆ ಹಂಗೆ ಒಣಾಕಿದ್ದೀನಿ. ಬೇಸಿಗೆಗಾಲ ಅಲ್ವಾ, ಬೇಗ ಒಣಗೋಗುತ್ತೆ. ಅಷ್ಟೆಲ್ಲ ಫ್ರಿಜ್ ಕವರು, ಅದು ಟವಾಲ್ಗಳು ಎಲ್ಲನೂ ಒಣಗಿದೆ. ಅದು ನಾಯಿ, ಅದು ನಾಯಿ ಅದು ನಮ್ಮದು. ಅದನ್ನು ಒಗ್ದು ತುಂಬ ಗಲೀಜಾಗಿತ್ತು. ಹಸಿ ಅದ ಅದು, ಇನ್ನೂ ಮುಟ್ಟಬೇಡ, ಒಣಗಿಲ್ಲ ನೋಡಲ್ಲ. ಹಾಂ, ನಾಲ್ಕೈದು ದಿನ ಬೇಕು ಈಗ ಅದು ಒಣಗ್ಲಕ್ಕ. ಅದಕ್ಕೆ ನೋಡಿ, ಇಲ್ಲೊಂದು ಬೆಡ್ಶೀಟು ಒಣಗಾಕಿದ್ದೀನಿ. ಡೈಲಿ ಒಂದೊಂದು ಎರಡೆರಡು ಒಣಗಾಕ್ತೀನಿ, ಯಾಕಂದರೆ ಟೈಮ್ ಇರಲ್ಲ. ಟೈಮ್ ಇರಲ್ಲ ಅನ್ನೋಗಿನ್ನ ಜಾಗ ಇಲ್ಲ ಇಲ್ಲಿ, ಅದಕ್ಕೆ ಡೈಲಿ ಒಂದೊಂದು ಒಗ್ದಾಕ್ತೀನಿ. ಈ ವಿಡಿಯೋ ನನಗೆ ಮುಂದೆ ಬರ್ಸೋ ಶಕ್ತಿ ಇಲ್ಲ, ಕೈ ಕಾಲೆಲ್ಲ ಹಂಗೆ ನೋವ್ತೈತೆ, ಸೊಂಟ ನೋವ್ತೈತೆ, ಯಪ್ಪ ಕೇಳಬೇಡಿ. ಇವಳು ಸಪೋರ್ಟ್ ಮಾಡಿದ್ಲು ನಿನ್ನೆ, ಕೆಲಸ ಮಾಡಿದ್ಲು, ಸಪೋರ್ಟ್ ಮಾಡಿದ್ದಾಳೆ. ನಿನ್ನೆ ಎಲ್ಲ ಕ್ಲೀನ್ ಮಾಡೋದು, ಒರೆಸೋದು, ಮೇಲೆ ಮೇಲೆ ಎಲ್ಲ ಕೆಲಸ ಮಾಡಿಕೊಟ್ಲು ನನಗೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸ ವಿಡಿಯೋ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ನಾಳೆ ಸಿಗಲ್ಲ, ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ. ನೀವು ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದರೆ ಜಾಸ್ತಿ ಒಂದೇ ದಿವಸ ನಂತರ ತಗೊಳಕ್ಕೆ ಹೋಗಬೇಡಿ, ಹುಷಾರು ತಪ್ತೀರಾ. ರಾತ್ರಿ ಎಲ್ಲ ನಿದ್ದೆ ಇಲ್ಲ ನನಗೆ, ಎಲ್ಲ ಸೊಂಟ ನೋವು, ಮೈಕೈ ನೋವು ಎಲ್ಲ ನೋವ್ತಾ ಇತ್ತು. ಸೊ ಹಾಗಾಗಿ ನೀವು ಮಾಡಬೇಡಿ ಆ ಥರ. ಸ್ವಲ್ಪ ಸ್ವಲ್ಪ ಮನೇಲಿ ಇರ್ತೀರ ಅಲ್ವಾ, ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ಳಿ. ನಮ್ಮ ಅಮ್ಮನಿಗೂ ಅದೇ ಹೇಳಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ತೆಗಿ ಡೈಲಿ, ಸುಮ್ಮನೆ ಒಂದೇ ಸಾರಿ ತೆಗಿಬೇಡ ಅಂತ. ಇವತ್ತು ನಾನು ಬೀಟ್ರೂಟ್ ಪಲ್ಯ, ಚಪಾತಿ, ರೈಸು ಮಾಡಿದ್ದೀನಿ. ಸೊ ನಾನು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ. ಬಾಯ್ ಬಾಯ್ ಬಾಯ್.
ಬಾಯ್. ಬಾಯ್.